ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ udupi taluk ಪಂಚಾಯಿತಿಯ ಮಾಜಿ ಸದಸ್ಯರು, udupi taluk guarantee ಸಮಿತಿಯ ಅಧ್ಯಕ್ಷರು, ಜೊತೆಗೆ ಎರಡು ಬಾರಿ ಸತತವಾಗಿ ಏನು udupi ನಗರಸಭೆಯ ಸದಸ್ಯರಾಗಿ, udupi ನಗರಸಭೆಯ ಪ್ರಸ್ತುತ ನಗರಸಭೆಯ ವಿರೋಧ ಪಕ್ಷದ ನಾಯಕರಾಗಿಯೂ ಕೂಡ ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡುವುದರ ಜೊತೆಯಲ್ಲಿ ಏನು udupi block congressನ ಅಧ್ಯಕ್ಷರು ಆಗಿರುವಂತಹ, ನಿರಂತರವಾಗಿ ಕಳೆದ ಕೆಲ ವರ್ಷಗಳಿಂದ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ ಶ್ರೀಯುತ ರಮೇಶ್ ಕಾಂಚನ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರೋಗ್ಯ ಫೈನ್.
ಸರ್, ಮೊದಲನೇದಾಗಿ ಇಡೀ ರಾಜ್ಯವೇ ಕಾಯ್ತಿರುವಂತಹ, ದೇಶವೇ ಕಾಯ್ತಿರುವಂತಹ ಶಿರೂರು ಪರ್ಯಾಯ ಏನೀಗ ಪ್ರಾರಂಭವಾಗ್ತಾ ಇದೆ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಒಬ್ಬ ನಗರಸಭೆಯ ಸದಸ್ಯರಾಗಿ ಏನು ಹೇಳಕ್ ಬಯಸ್ತೀರಾ?
ವಿಶೇಷವಾಗಿ ಎರಡು ವರ್ಷಕ್ಕೊಮ್ಮೆ ನಮ್ಮ ಸಂಪ್ರದಾಯ ಪ್ರಕಾರ ಎರಡು ವರ್ಷಕ್ಕೊಮ್ಮೆ ಪರ್ಯಾಯ ಉತ್ಸವ ಆಗುವಂಥದ್ದು ನಾವು ಈ ಪರಂಪರೆಯನ್ನು ನೋಡ್ಕೊಂಡು ಬಂದಿದ್ದೇವೆ.
ಹ್ಞೂ
ಅಷ್ಟಮಠಗಳ ಪರ್ಯಾಯ ಎರಡು ವರ್ಷೊಮ್ಮೆ ಬದಲಾವಣೆ ಆಗ್ತದೆ.
ಹೌದು.
ವಿಶೇಷವಾಗಿ ಈ ಬಾರಿ ಶಿರೂರು ಮಠಕ್ಕೆ ಈ ಪರ್ಯಾಯ ಬಂದಿದೆ. ಇದರಲ್ಲಿ ನಾವು ಸ್ವಾಗತ ಸಮಿತಿಯ ತಾಲೂಕಿನ ಅಧ್ಯಕ್ಷರಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ. ನಮಗೆ ವಿಶೇಷವಾಗಿ ಉಡುಪಿಗೆ ಒಂದು ಹಬ್ಬದ ವಾತಾವರಣ, ನಮ್ಮ ನಾವು ಯಾವಾಗಲೂ ಹೇಳುವುದಿದೆ ಉಡುಪಿಯ ನಾಡ ಹಬ್ಬ ಅಂಥೇಳಿ. ಸೊ ನಾಡ ಹಬ್ಬದಲ್ಲಿ ನಾವು ಎಲ್ಲ ಉಡುಪಿಯನ್ನು ಸುಂದರಗೊಳಿಸುವ ಮುಖಾಂತರ ವಿಜೃಂಭಣೆಯಿಂದ ಲೈಟು ಲೈಟು ಇದನ್ನೆಲ್ಲ ರಸ್ತೆ ಕಾಮಗಾರಿ ಡಾಮರೀಕರಣ ಒಂದು ರೀತಿಯ ಉಡುಪಿಯ ಸುಂದರ ನಗರ ಸುಂದರವಾಗಿ ಆಗುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದು ಭಾಳ ಖುಷಿ ತಂದಿದೆ.
ಅಂದರೆ ಈಗ ಉಡುಪಿಯ ಒಂದು ಪರ್ಯಾಯ ಇದೇನು ಶಿರೂರು ಏನು ಪರ್ಯಾಯ ನಡೀತಾ ಇದೆ, ಈ ಒಂದು ಎಲ್ಲರೂ ಕೂಡ ಇದು ತುಂಬ ಕಾತುರದಿಂದ ಕಾಯ್ತಿರುವಂಥ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ.
ಆದರೆ ಪಕ್ಷ ಖಂಡಿತವಾದ
ಈ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ತಯಾರಿ ಒಂದು ರೀತಿ ಆದರೆ ಆ ಕಾರ್ಯಕ್ರಮ ಯಾವತ್ತು ಮತ್ತು ಹೇಗೆ ನಡೀತಾ ಇದೆ?
ಈಗಾಗಲೇ ಈಗಾಗಲೇ ಪರ್ಯಾಯ ಉತ್ಸವಕ್ಕೆ ವಿಶೇಷವಾದ ಸರ್ಕಾರದ ಮುತುವರ್ಜಿಯಿಂದ ವಿಶೇಷವಾದ ಸುಮಾರು ಆರು ಕೋಟಿಯ ಅನುದಾನವನ್ನು ಈ udupi ಪರ್ಯಾಯ ಪರ್ಯಾಯ ಉದ್ದೇಶದಲ್ಲಿ ಇಟ್ಟುಕೊಂಡು udupi ನಗರಕ್ಕೆ ಬೇಕಾದಂಥ ಮೂಲಭೂತ ಮೂಲಭೂತ ಸೌಕರ್ಯಕ್ಕೆ ಏನೆಲ್ಲ ಅವಕಾಶ ಬೇಕು ಇದಕ್ಕೆಲ್ಲ ಸರ್ಕಾರ ಸರ್ಕಾರದ ಮೇ ಸರ್ಕಾರದ ಒಂದು ಆದೇಶ ಮೇರೆಗೆ ಇವತ್ತು ನಮ್ಮ ಇಲಾಖೆಯಿಂದ ಈ ಉಡುಪಿಗೆ ಆರು ಕೋಟಿ ಅನುದಾನ ಬರುವಂಥದ್ದು ಇದು ಭಾಳ ಸಂತೋಷ ತಂದಿದೆ.
ಓಕೆ
ಜೊತೆಗೆ ಸ್ಥಳೀಯ ಶಾಸಕರು ಇರಲಿ, ನಗರಸಭೆ ಇರಲಿ, ಅಥವಾ ಉಸ್ತುವಾರಿ ಸಚಿವರು ಇರಲಿ, ಅಥವಾ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮುಖಂಡರಲ್ಲಿ ಒಂದು ಸೌಹಾರ್ದ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಪರ್ಯಾಯ ಶಿರೂರು ಪರ್ಯಾಯ ನಮ್ಮ ಪರ್ಯಾಯ ಎಂಬ ನಿಟ್ಟಿನಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯರೂಪ ಆಗ್ತಾ ಇದೆ. ಇದು ಸಂತೋಷ.
ಓಕೆ ಸರ್, ಈಗ ಒಂದು ಕಾರ್ಯಕ್ರಮದ ಒಂದು ಪಾರ್ಟ್ ಆದರೆ ಈಗ ಬೇರೆಯದ್ರ ಬಗ್ಗೆ ಮಾತಾಡೋದಾದರೆ ಪ್ರಮುಖವಾಗಿ ರಮೇಶ್ ಕಾಂಚನ್ ಅವರು ನಗರಸಭೆಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಈಗಾಗಲೇ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ಈ ಎರಡು ಬಾರಿ ನಗರಸಭೆ ಸದಸ್ಯರಾಗಿ ರಮೇಶ್ ಕಾಂಚನ್ ಅವರ ಕೊಡುಗೆ ಏನು?
udupi ನಗರಸಭೆಯ ಪ್ರಥಮ ಬಾರಿ ಸದಸ್ಯರಾಗಿರುವಾಗ ಅಂದಿನ ಸಂದರ್ಭದಲ್ಲಿ ನಮ್ಮದೇ ರಾಜ್ಯ ಸರ್ಕಾರ ಇದ್ದ ಸಂದರ್ಭದಲ್ಲಿ, ನಮ್ಮದೇ ಶಾಸಕರಿದ್ದ ಸಂದರ್ಭದಲ್ಲಿ ಭಾಳಷ್ಟು ಅನುದಾನ ತಂದು ಉಡುಪಿಯ ಹದಿಮೂ ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಈ ಅವಧಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸ ಆಗಿದೆ.
ಎರಡ್ ಸಾವಿರದ ಹದಿಮೂರರ ಸಂದರ್ಭ.
ಪ್ರಾಯಶಃ ಆ ಅಭಿವೃದ್ಧಿ ಕೆಲಸ ಮಾಡುವ ಅನುಭವ ಅದು ನಾವು ಯಾವುದೇ ರಸ್ತೆ ಇರ್ಬೋದು, ಯಾವುದೇ ಲೈಬ್ರರಿ ಇರ್ಬೋದು, ಯಾವುದೇ ಜಂಕ್ಷನ್ಗಳಿಗೆ mini high mini high mast light ಇರ್ಬೋದು, ಇನ್ನಿತರ ಎಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಭಾಳ ಭಾಳ ಸಂತೋಷದಿಂದ ಮಾಡಲಿಕ್ಕೆ ಆಯಿತು. ಒಂದಷ್ಟು ಅನುದಾನ ಕೂಡ ಬಂದಿದೆ. ಆದರೆ ಈ ಈ ಅವಧಿಯಲ್ಲಿ ಸ್ವಲ್ಪ ಮಟ್ಟಿನ ಅನುದಾನದ ಕೊರತೆ ಇತ್ತು. ಆದರೂ ಕೂಡ ಜನರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ಏನೆಲ್ಲ ಬೇಕು ಆ ಎಲ್ಲ ಕೆಲಸಗಳನ್ನು ಮಾಡುವಂತ ಮಾಡಿದ್ದೇವೆ. ಅದು ಸಮಾಧಾನ ಕೂಡ, ತೃಪ್ತಿ ಕೂಡ ಇದೆ.
ಈಗ ಎರಡನೇ ಬಾರಿ ನೀವು ಸದಸ್ಯರ ಸಂದರ್ಭದಲ್ಲಿ ಕೇವಲ ನೀವು ನಗರಸಭೆಯ ಸದಸ್ಯರಾಗಿ ಮಾತ್ರ ಉಳಿದಿಲ್ಲ, ನಗರಸಭೆಯ ವಿರೋಧ ಪಕ್ಷದ ನಾಯಕರಾಗಿ ನೀವು ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಖಂಡಿತ
ಈಗ ಆಡಳಿತ ಪಕ್ಷ ಮಾಡೋ ತಪ್ಪುಗಳನ್ನು ಅತ್ಯಂತ ಪ್ರಬಲವಾಗಿ ಎದುರಿಸಬೇಕಾಗಿ ಅವರ ತಪ್ಪುಗಳನ್ನ ಹೇಳಬೇಕಾಗಿದ್ದು ವಿರೋಧ ಪಕ್ಷದ ನಾಯಕರ ಒಂದು ಕರ್ತವ್ಯ ಆಗಿರುತ್ತೆ. ಹಾಗೆ ಆಡಳಿತ ಪಕ್ಷದ ತಪ್ಪುಗಳನ್ನು ನೀವು ಯಾವ ರೀತಿಯಾಗಿ ಪ್ರತಿಭಟಿಸೋದಾಗಿರ್ಬೋದು ಅಥವಾ ಅವರಿಗೆ ಮನವರಿಕೆ ಮಾಡುವ ನಿಟ್ಟಿನಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ನೀವು ಯಾವ ರೀತಿಯಾಗಿ ಕಾರ್ಯಪ್ರವೃತ್ತರಾಗಿದ್ರಿ?
ಈಗಾಗಲೇ ನಗರಸಭೆಯ ಅಧಿಕಾರದ ಈ ಐದು ಸುದೀರ್ಘ ಐದು ವರ್ಷದ ಕಾಲದಲ್ಲಿ ಭಾಳಷ್ಟು ಆಡಳಿತ ಪರಿಸ್ಥಿತಿ, ಆಡಳಿತ ಪಕ್ಷದ ಅಥವಾ ಆಡಳಿತ ವಿರೋಧ ಇದ್ದು ಇದನ್ನೆಲ್ಲ ಹಂತ ಹಂತದಲ್ಲಿ ಪ್ರತಿ ಸಾಮಾನ್ಯ ಸಭೆಯಲ್ಲಿ ಕೂಡ ಅದನ್ನು ಏನು ಉಡುಪಿಯ ಜನತೆಗೆ ಮೂಲಭೂತ ಸೌಕರ್ಯದಲ್ಲಿ ವಂಚಿತರಾಗಿದೆ ಅಥವಾ ಯಾವ ಆಡಳಿತದಲ್ಲಿ ವೈಫಲ್ಯ ಆಗ್ತಾರೆ, ಇಂಥ ಸಂದರ್ಭದಲ್ಲಿ ಇದನ್ನು ಬಹಳಷ್ಟು ಎಲೆ ಎಲೆಯಾಗಿ ನಾನು ಮಾತಾಡುವಂಥದ್ದು ಮಾತಾಡಿದ್ದೇನೆ. ಅದರಲ್ಲಿ ನಮಗೆ ಸಮಾಧಾನ ಇದೆ. ಆದರೆ ಇಲ್ಲಿ ಒಂದು ಕಡೆ ಏನಂತ ಹೇಳಿದರೆ ಸ್ವಲ್ಪ ಆಡಳಿತ ನಡೆಸಿದವರು ಹೊಸ ಮುಖಗಳಾದ ಕಾರಣ, ಹೊಸ ಶಾಸಕರಾದ ಕಾರಣ ಸ್ವಲ್ಪ ಅನುಭವದ ಕೊರತೆ ಇದ್ದು ಆ ರೀತಿಯಲ್ಲಿ ಕೆಲವೊಂದು ಈಗ ಚುನಾವಣೆ ಸಂದರ್ಭದಲ್ಲಿ ನಾವು ಪಕ್ಷವನ್ನು ನೋಡ್ತೇವೆ.
ಕರೆಕ್ಟ್ ಕರೆಕ್ಟ್
ಚುನಾವಣೆ ಆದ ನಂತರ ನಮ್ಮ ಉಡುಪಿ, ನಮ್ಮ ಜಿಲ್ಲೆ, ನಮ್ಮ ಗ್ರಾಮ ನಾವು ಹೆಚ್ಚಿನ ಗಮನ ಕೊಡಬೇಕು.
ಅಭಿವೃದ್ಧಿಯ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಎಸ್,
ಇಲ್ಲಿ ಸ್ವಲ್ಪ ಮಟ್ಟಿಗೆ ಆಡಳಿತ ಪಕ್ಷದ ಅವ್ರದ್ದು ಸಮಸ್ಯೆ ಏನಾಗಿದೆ ಅಂತ ಹೇಳಿದರೆ ಸ್ವಲ್ಪ ಈ ವಿರೋಧ ಪಕ್ಷದವರನ್ನು ಸ್ವಲ್ಪ ಜೊತೆಗೆ ತಗೊಂಡು ಹೋಗುವಂಥದ್ದು. ಈಗ ಇಡೀ ಇಲ್ಲಿ ಇಲ್ಲಿ ನಗರಸಭೆ ಆಡಳಿತ ಬಿ ಜೆ ಪಿದಿದೆ, ಸರ್ಕಾರ ನಮ್ಮದಿದೆ. ಈ ರೀತಿಯಲ್ಲಿ ಒಂದು ಕೊಂಡಿಯಾಗಿ ನಾವು ಜೊತೆ ಜೊತೆಗೆ ಅಭಿವೃದ್ಧಿ ಕೆಲಸದಲ್ಲಿ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡಬೇಕಾಗಿದೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಉಡುಪಿಯ ನಗರದಲ್ಲಿ ಇನ್ನೂ ಡೆವಲಪ್ಮೆಂಟ್ಗೆ ಹೊಡೆತ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂತೂ ಇದೀಗ ಜಿಲ್ಲಾಡಳಿತ ಈಗ ನಮ್ಮ ಅವಧಿ ಮುಗ್ದಿದೆ, ಈಗ ಜಿಲ್ಲಾಡಳಿತ ಕೈಯಲ್ಲಿ ಬಂದಿದೆ. ಆದರೂ ಸರ್ಕಾರ ನಮ್ದಿದೆ, ಸಚಿವರು ನಮ್ಮವರು ಇದ್ದಾರೆ. ಅವರ ಮುಖಾಂತರ ಉಡುಪಿಯ ನಗರದ ಜನರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮ ಕೈಯಲ್ಲಿದೆ.
ಓಕೆ, ಅದೇ ರೀತಿಯಲ್ಲಿ ಸರ್, ಈಗ ಉಡುಪಿ ನಗರಸಭೆಯ ಅಧಿಕಾರಾವಧಿ ಮುಗ್ದಿರುವಂಥದ್ದು, ಆ ಮೂರನೇ ಬಾರಿಗೆ ರಮೇಶ್ ಕಾಂಚನ್ ಅವರನ್ನ ಮುಂದಿನ ದಿನಗಳಲ್ಲಿ ಸದಸ್ಯರಾಗಿ ನೋಡ್ಬೋದಾ?
ಗೊತ್ತಿಲ್ಲ, ದೇವರ ಇಚ್ಛೆ ಏನಿದೆ, ರಿಸರ್ವೇಷನ್ ಬರಬೇಕು.
ವೈಯಕ್ತಿಕವಾಗಿ ರಮೇಶ್ ಕಾಂಚನ್ ಅವರಿಗೆ ಏನು ಆಸಕ್ತಿ ಇದೆ? ಮೂರನೇ ಬಾರಿ ಚುನಾವಣೆಗೆ ನಿಲ್ಲುವ ಆಸಕ್ತಿ ಇದೆಯಾ ರಮೇಶ್ ಕಾಂಚನ್ ಅವರಿಗೆ?
ಈಗ ಚುನಾವಣೆ ಎಂಬುದು ಜನ ನಮ್ಮನ್ನು ಚುನಾವಣೆಗೆ ಪಕ್ಷ ನಮಗೆ ಆದೇಶ ಕೊಟ್ಟರು ಕೂಡ, ಪಕ್ಷ ಅವಕಾಶ ಕೊಟ್ಟರು ಕೂಡ ಆ ಚುನಾವಣೆ ಗೆದ್ದು ಬರುವಂಥ ಅವಕಾಶ ಜನರ ಕೈಯಲ್ಲಿ ಇರುವಂಥದ್ದು. ಸೊ ನಾವು ಜನರ ಜೊತೆ ಅಥವಾ ಜನರಿಗೆ ಅಥವಾ ವಾರ್ಡಿಗೆ ಜನ ಯಾವಾಗಲೂ ನಮ್ಮ ಹತ್ರ ಕರೆ ಮಾಡಿದರೆ ಸಾಕು, ನಾವು ಅವರ ಅವರ ಕೆಲಸ ಮಾಡಿಕೊಡುವಂಥದ್ದು ನೂರಕ್ಕೆ ನೂರು ಪ್ರಯತ್ನ ಮಾಡಿ ಮಾಡಿಕೊಟ್ಟಿದ್ದೇನೆ.
ಓಕೆ,
ಬಟ್ ಮುಂದಕ್ಕೆ ನೀವು ಹೇಳಿದಾಗೆ ರಿಸರ್ವೇಷನ್ಗಳು ಬರಬೇಕು, ಒಂದು ವೇಳೆ ಜನ ಕ್ಯಾಟಗರಿಗೆ ಬರಬೇಕು, ಒಂದು ವೇಳೆ ಜನರು ಅಥವಾ ವಾರ್ಡಿನ ಜನರು ಅಥವಾ ವಾರ್ಡಿನ ಮತದಾರರು ನೀವೇ ನಿಲ್ಬೇಕಂತೇಳಿ ಖಂಡಿತ ನಾನು ನಿಲ್ಲಲಿಕ್ಕೆ ತಯಾರಿದ್ದೇನೆ.
ಕೆಟಗರಿ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಓಕೆ ಸರ್, ಈಗ udupi ನಗರಸಭೆ ಅಂತ ಬಂದಾಗ ಆ ಹಿಂದೆ bjp ಅಧಿಕಾರವನ್ನು ಮಾಡಿದ್ದನ್ನ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ udupi ನಗರಸಭೆ ಚುನಾವಣೆಯಲ್ಲಿ congress board ಬರುವ ವಿಶ್ವಾಸ ಇದೆಯಾ?
ಖಂಡಿತ ಇದೆ. ಯಾಕೆಂದರೆ ಈಗಾಗಲೇ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ನಾವು ಚುನಾವಣೆಗೆ ಹೋಗೋ ಮುಂಚೆ ಮುಂಚೆ ಏನನ್ನು ಹೇಳಿದ್ದೀವಿ ಅದನ್ನು ಚುನಾವಣೆ ಬಂದ ತಕ್ಷಣ ನಾವು ಚಾಚು ತಪ್ಪದೆ ಅದನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ಜನರ ಮತ್ತು ನಮ್ಮ ಮಧ್ಯೆ ಒಳ್ಳೆ ಒಳ್ಳೆ ಒಂದು ಕೋಆರ್ಡಿನೇಷನ್, ಒಳ್ಳೆ ಒಂದು ಸಂಬಂಧಗಳು ಉದ್ಭವ ಆಗಿದೆ. ಹಾಗಾಗಿ ನಾವು ಯಾವ ಸಂದರ್ಭದಲ್ಲಿ ಜನರ ಹತ್ರ ಹೋದಾಗ ಕೂಡ ಜನ ನಮ್ಮನ್ನು ತಿರಸ್ಕಾರ ಮಾಡಲಿಲ್ಲ. ಹಾಗಾಗಿ ನಾನು ಖಂಡಿತ ಜನ ನಮ್ಮ ಉಡುಪಿಯ ನಗರಸಭೆ ಚುನಾವಣೆ ಸಂದರ್ಭದಲ್ಲಿ ಖಂಡಿತ ನಮಗೆ ಜನ ಬಹುಮತ ಕೊಟ್ಟೇ ಕೊಡ್ತಾರೆ ಎಂಬ ಆತ್ಮವಿಶ್ವಾಸ ನನ್ನಲ್ಲಿ ಇದೆ.
ಅದೇ ರಾಜ್ಯ ಸರ್ಕಾರದ ಯೋಜನೆಗಳು ಏನು, ರಾಜ್ಯ ಸರ್ಕಾರದ ಯೋಜನೆಗಳೇನಿದ್ದಾವೆ ಆ ಯೋಜನೆಗಳು udupi ನಗರಸಭೆ ಚುನಾವಣೆ ಮೇಲೆ ಪ್ರಭಾವ ಬೀರತ್ತೆ ಅಂತ ಅನ್ಸತ್ತಾ?
ಖಂಡಿತ. ನೋಡಿ, ಇಲ್ಲಿಗ ನೀವೇ ಈಗ ಸರ್ಕಾರ congress ಇದೆ, ನಗರಸಭೆ bjp ಇದೆ.
Yes
ಇಲ್ಲಿ ಒಂದು ರೀತಿಯ ಇದು Congressದೇ ಅಧಿಕಾರ ಇರ್ತಿದ್ರೆ ಪ್ರಾಯಶಃ ಸರ್ಕಾರ ನಗರಸಭೆ ಒಂದಷ್ಟು ಊರಿನ ಡೆವಲಪ್ಮೆಂಟ್ಗೆ ಪೂರಕವಾಗಿ ಆಗ್ತದೆ. ನನ್ನ ನಾನು ಹೇಳುವುದೇನಂತ ಹೇಳಿದರೆ, ಈಗ ಒಂದು ವೇಳೆ udupi ನಗರಸಭೆ ನಮ್ಮದೇ ನಗರಸಭೆ ಆದರೆ ಖಂಡಿತವಾಗಿ ಸರ್ಕಾರದ ಮುಖಾಂತರ ನಾವು ಸರ್ಕಾರದ ಸಚಿವರು ಇರಲಿ ಅಥವಾ ನಮ್ಮದೇ ಶಾಸಕರಿದ್ದರೆ ಒಂದು ಕೊಂಡಿಯಾಗಿ ಕೆಲಸ ಮಾಡಿಕೊಂಡು, ಈಗ ಉದಾಹರಣೆಗೆ ಎಕ್ಸಾಂಪಲ್ ಹೇಳೋದು ನಿಮಗೆ, ಹಿಂದೆ ಎರಡು ಸಾವಿರದ ಹದಿನಾರು ಹದಿನಾಲ್ಕು ಹದಿನೈದು ಹದಿಮೂರನ ಇಸವಿಯಲ್ಲಿ ನಮ್ಮದೇ ಆಡಳಿತ ಇತ್ತು, ನಮ್ಮದೇ ಶಾಸಕರಿದ್ದರು, ಒಂದಷ್ಟು ಡೆವಲಪ್ಮೆಂಟ್ ಕೆಲಸ ಮಾಡಿದ್ದೇವೆ, ಅನುಕೂಲ ಆಯಿತು.
okay correct
ಇವತ್ತು ದೇವರು ಕೊಟ್ಟರು ಪೂಜಾರಿ ಬಿಡುವುದಿಲ್ಲ ಎಂಬ ರೀತಿಯಲ್ಲಿ ಒಂದು ವೇಳೆ ಸರ್ಕಾರ ಕೊಟ್ಟರು ಕೂಡ ಇಲ್ಲಿ ಸರ್ಕಾರ ಕೊಟ್ಟಿದೆ ಅಂತ ಹೇಳುವವರೇ ಇಲ್ಲ,
ಕರೆಕ್ಟ್
ಇದು ಕೇಂದ್ರ ಸರ್ಕಾರ ಕೊಟ್ಟಿದೆ, ಈ ರೀತಿ ತಾರತಮ್ಯ ಆಗುವಂಥದ್ದು ನಾವು ನೋಡಿದ್ದೇವೆ. ಹಾಗಾಗಿ ಅಭಿವೃದ್ಧಿಗೆ ಕುಂಠಿತ ಅವಕಾಶ ಆಗ್ತದೆ. ನಾನು ನನ್ನ ಆತ್ಮವಿಶ್ವಾಸ ಏನಂತ ಹೇಳಿದರೆ, ಒಂದಷ್ಟು ಯೋಜನೆ ಯೋಚನೆಗಳು, ಒಂದಷ್ಟು ಪಂಚ ಗ್ಯಾರಂಟಿ ಇರ್ಬೋದು, ಪಂಚ ಗ್ಯಾರಂಟಿ ಐದು ಯೋಜನೆ ಕೂಡ ಒಂದಷ್ಟು ಜ ತಳಮಟ್ಟದ ಜನರಿಗೆ ಯಾರಿಗೆ ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ಮುಟ್ಟುವಂತ ಮುಟ್ಟಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಹಾಗಾಗಿ ಆತ್ಮವಿಶ್ವಾಸ ಇದೆ. ಖಂಡಿತ ನಮ್ಮ ಮುಂದಿನ ದಿನದಲ್ಲಿ ಜನ ಬದಲಾವಣೆಯನ್ನು ಬಯಸುವಂಥದ್ದು ನಾವು ಈಗಾಗಲೇ ನೋಡ್ತಾ ಇದ್ದೇವೆ.
okay
ಖಂಡಿತ ಬದಲಾವಣೆ ಆಗ್ತದೆ. ಮುಂದಿನ ಅವಧಿಯಲ್ಲಿ ನಗರಸಭೆ ನಮ್ಮ ಕೈಗೆ ಬರುವಂಥ ನೂರಕ್ಕೆ ನೂರು ಲಕ್ಷಣ ಕಾಣ್ತಾ ಇದೆ.
ಓಕೆ ಸರ್, ಅದರ ಜೊತೆಯಲ್ಲಿಯೇ ಈಗ ಸರ್ಕಾರದ ಒಂದು ಅಂಗವಾಗಿಯೂ ಕೂಡ ನೀವು ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹೌದು ಹೌದು,
ಅದು ಉಡುಪಿ ತಾಲೂಕಿನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವಂಥದ್ದು. ಏನು ಪಂಚ ಗ್ಯಾರಂಟಿಗಳಿದೆ ಅದನ್ನು ಜನರ ಒಂದು ಜನರ ಬಳಿ ತಗೊಂಡು, ಈಗ ಪಂಚ ಗ್ಯಾರಂಟಿಗಳು ರಾಜ್ಯಾದ್ಯಂತ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಅದು ಇಂಪ್ಯಾಕ್ಟ್ ಆಗುತ್ತೆ. ಆದರೆ ಉಡುಪಿಯಲ್ಲಿ ಆ ಒಂದು ಪ್ರಮಾಣ ಅಷ್ಟಾಗಿರಲಿಲ್ಲ, ಅಂದರೆ ಚುನಾವಣೆಗೆ ಆ ಒಂದು ಗ್ಯಾರಂಟಿಗಳು ಇದಾಗಿರಲಿಲ್ಲ, ಇದಾದ ಕೈ ಹಿಡಿದಿರಲಿಲ್ಲ.
ಕೈ ಹಿಡೀಲಿ.
ಈ ಎರಡೂವರೆ ವರ್ಷಗಳ ಒಂದು ಅವಧಿಯ ಒಂದು ಆಡಳಿತ ಆಗಿರ್ಬೋದು, ಈ ನೀವೀಗ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿದ್ದ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ, ಉಡುಪಿ ಜನರಿಗೆ ಈ ಒಂದು ಯೋಜನೆಗಳ ಮಹತ್ವವನ್ನು ತಿಳಿಸುವ ನಿಟ್ಟಿನಲ್ಲಿ ನೀವೇನು ಕ್ರಮ ಕೈಗೊಂಡಿದ್ದೀರಾ?
ಈಗಾಗಲೇ ನಾವು ನಾನು ಉಡುಪಿ ತಾಲೂಕು ಪಂಚ ಗ್ಯಾರಂಟಿಯ ಅಧ್ಯಕ್ಷನಾಗಿ ತಿಂಗಳಿಗೆ ಪ್ರತಿ ಎರಡು ಮೀಟಿಂಗ್ಗಳನ್ನು ಮಾಡಿಕೊಳ್ಳುವ ಮುಖಾಂತರ ನಮ್ಮದು ನಮ್ಮ ಹದಿನಾರು ಗ್ರಾಮ ಪಂಚಾಯಿತಿ ನಮ್ಮ ನಮ್ಮ ವ್ಯಾಪ್ತಿಗೆ ಬರ್ತದೆ. ಈ ಹದಿನಾರು ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ನಾವು ಸಭೆ ಮಾಡುವಂಥದ್ದು ಮಾಡಿದ್ದೇವೆ. ಮೊನ್ನೆ ಇತ್ತೀಚೆಗೆ ಒಂದು ವಾರ ಹಿಂದೆ ನಗರಸಭೆಯ ಮೂವತ್ತೈದು ವಾರ್ಡಲ್ಲಿ ಕೂಡ ಸಭೆಗಳನ್ನು ಮಾಡಿದ್ದೇವೆ. ಈ ಸಭೆಗಳನ್ನು ಮಾಡುವ ಮುಖಾಂತರ ಜನಜಾಗೃತಿ ಮಾಡುವಂಥದ್ದು, ಅದಾಲತ್ ಮಾಡುವಂಥದ್ದು, ಆಶಾ ಕಾರ್ಯಕರ್ತರು, ಬಿ ಎಲ್ ಟು ಅಂಗನವಾಡಿ ಕಾರ್ಯಕರ್ತರು ಇಂಥವರನ್ನು ಕರ್ಕೊಂಡು ಸಭೆಗಳನ್ನು ಮಾಡುವ ಮುಖಾಂತರ ಅಲ್ಲಿಯೇ ಸ್ಥಳೀಯ ಮಟ್ಟದಲ್ಲಿ ಏನಾದರೂ ನ್ಯೂನ್ಯತೆಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ಸ್ಥಳೀಯ ಮಟ್ಟದಲ್ಲೇ ಬಗೆಹರಿಸುವಂಥ ಕೆಲಸವನ್ನು ಮಾಡಿದ್ದೇವೆ.
ಓಕೆ.
ನಮಗೆ ಭಾಳ ಸಂತೋಷ ಇದೆ. ಇವತ್ತು ನಾವು ಸಭೆ ಮಾಡುವಾಗ ಸಭೆ ಕಂಕ್ಲೂಷನ್ ಆಗೋ ಹೊತ್ತಲ್ಲಿ ಸಂದರ್ಭದ ಕೊನೆಯಲ್ಲಿ ನಾವು ಜನರ ಹತ್ರ ಜನ ಏನು ಹೇಳ್ತಾರೆ, ಜನ ಏನನ್ನು ಬಯಸ್ತಾರೆ ಎಂಬುದರ ಬಗ್ಗೆ ಒಂದು ಒಂದು ಸ್ವಲ್ಪ ಮಾಹಿತಿಯನ್ನು ತಗೊಳ್ತಾ ಆವಾಗ ಒಂದು ತಿಂಗಳು ಅಥವಾ ಒಂದು ವಾರ ಒಂದು ದಿನ ವ್ಯತ್ಯಾಸ, ಹಣ ಬರುವ ವ್ಯತ್ಯಾಸ ಆದಾಗ ಭಾಳಷ್ಟು ಜನ ಗಾಬರಿ ಆಗ್ತಾರೆ.
ಹ್ಮ್ ಹ್ಮ್
ಅಂದರೆ ನಮಗೆ ಈ ಅಪಪ್ರಚಾರಕ್ಕೆ ಕಿವಿ ಕೊಡ್ತಾರೆ, ನಮಗೆ ಹಣ ಬರುವುದಿಲ್ವಾ, ಇನ್ನು ಸ್ಟಾಪ್ ಆಗ್ತದಂತಲ್ಲ, ಇನ್ನು ಬರುವುದಿಲ್ವಾ, ಈ ರೀತಿ ಎಲ್ಲ ಹೇಳ್ತಾರೆ.
ಹ್ಮ್
ಅಂದರೆ ಜನ ಇದಕ್ಕೆ ಈ ಒಂದು ಯೋಜನೆ ಅಡಿಯಲ್ಲಿ ಜನ ಭಾಳಷ್ಟು ಅಂದರೆ ಅದಕ್ಕೆ ಏನು ಹೇಳ್ತಾರೆ, ಒಂದು ರೀತಿಯಲ್ಲಿ ಆ ಹಣವನ್ನು ಕಾಯ್ದು ಕಾದು ಕೂತ್ಕೊಳ್ಳುವಂಥ ಪರಿಸ್ಥಿತಿ. ನಿಜವಾಗಿ ಒಂದು ಮನೆಯಲ್ಲಿ ಒಂದು ಎರಡು ಗಂಡು ಮೂರು ಗಂಡು ಮಕ್ಕಳು ಇದ್ದರೂ ಕೂಡ ತಂದೆ ತಾಯಿಯನ್ನು ನೋಡೋದಂಥ ಪರಿಸ್ಥಿತಿ ನಮ್ಮಲ್ಲಿದೆ.
ಎಸ್ ಹೌದು
ಅಂಥ ಸಂದರ್ಭದಲ್ಲಿ ಆ ತಂದೆ ತಾಯಿಗೆ ಈ ಪಂಚ ಗ್ಯಾರಂಟಿ ಗೃಹಲಕ್ಷ್ಮಿ ಇರುವುದು ಅಥವಾ ಪಂಚ ಗ್ಯಾರಂಟಿ ಯೋಜನೆಯ ಈ ಹಣ ಇದೆಯಲ್ಲ ಬಹಳ ಅವಶ್ಯಕತೆ ಇದೆ ಎಂಬ ನಿಟ್ಟಿನಲ್ಲಿ ಜನ ಕಾತರಾಗಿ ಕಾಯ್ತಾರೆ. ಅಂದರೆ ಅದನ್ನು ಡಿಪೆಂಡ್ ಆಗಿದ್ದಾರೆ. ಹಾಗಾಗಿ ನಾನು ಸತ್ಯ ಹೇಳಬೇಕಾದ್ರೆ ಈ ಯೋಜನೆ ಬಹಳಷ್ಟು ಅದ್ಭುತವಾದ ಯೋಜನೆ, ಇದು ಬಹಳಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತ ಹೇಳಲಿಕ್ಕೆ ಹೇಳ್ತಾ ಬಯಸ್ತೇನೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ಜನರಿಗೆ ಅದು ಗಂಡ ಸಾಲ ಮಾಡಿದ್ದು ಹೆಂಡತಿ ಗೃಹಲಕ್ಷ್ಮಿ ಹಣದಲ್ಲಿ ತೀರಿಸುವಂಥದ್ದು, ಅಥವಾ ಮತ್ ಮಕ್ಕಳ ಎಜುಕೇಷನ್ಗೆ ಅಥವಾ ಮನೆ ರಿಪೇರಿಗೆ ಇರ್ಬೋದು, ಅಥವಾ ಮನೆ ಗೃಹಗಳಿಗೆ ಮನೆಗೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡಿರ್ಬೋದು.
ಹೌದು, ಎಷ್ಟೋ ಸಂಘ ಸಂಸ್ಥೆಗಳಲ್ಲಿರುವವರಿಗೆ. ಹೌದು
ಇಂಥ ಈ ಯೋಜನೆಯಲ್ಲಿ ಇಂಥ ಯೋಜನೆಯನ್ನು ಈ ಯೋಜನೆಯಲ್ಲಿ ಇಂಥ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡುವಂಥದ್ದು, ಖರೀದಿ ಮಾಡುವಂಥದ್ದು ಇದು ನೋಡಿದೆ. ಇದು ಬಹಳ ಸಂತೋಷ. ಇವತ್ತು ಸರ್ಕಾರನೇ ಅಥವಾ ಸಿದ್ದರಾಮಯ್ಯ ಅಥವಾ ಡಿ ಕೆ ಶಿವಕುಮಾರ್ ಒಂದು ಮನೆಯ ಮನೆ ಆಗಿ ಮನೆಯ ಮಗ ಆಗಿ ಇವತ್ತು ಮೂಡಿ ಬಂದಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕೆ ಇಲ್ಲ.
ಓಕೆ, ಅಂದರೆ ಈ ಪಂಚ ಗ್ಯಾರಂಟಿಗಳೇನು ಸಕ್ಸಸ್ ಆಗಿದ್ದಾವೆ ಅಂತ ಏನು ಹೇಳ್ತಾ ಇದ್ದೀರಾ, ಈಗ ಹಲವಾರು ರೀತಿಯಲ್ಲಿ ಅದು ಎಫೆಕ್ಟ್ ಆಗಿದೆ, ಜನರಿಗೆ ಒಂದು ಕಡೆಯಲ್ಲಿ ಅನುಕೂಲ ಕೂಡ ಹೆಚ್ಚಿನದಾಗ, ಅದರಲ್ಲೂ ಮಹಿಳೆಯರಿಗೆ ಹೆಚ್ಚಿನ ಅನುಕೂಲ ಆಗಿರುವಂಥದ್ದು ಪಂಚ ಗ್ಯಾರಂಟಿಗಳಿಂದ.
ಖಂಡಿತ ಖಂಡಿತ ಖಂಡಿತ. ನೋಡಿ,
ಈ ಒಂದು ಗ್ಯಾರಂಟಿಗಳಿಂದ ಆ ಉಡುಪಿಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯವಾಗಿ ಬದಲಾವಣೆಗೆ ಆಗಕ್ಕೆ ಕಾರಣವಾಗುತ್ತಾ?
ಖಂಡಿತ ಆಗ್ತದೆ. ನೋಡಿ, ಇವತ್ತು ಒಂದು ಮನೆ, ಸಾಮಾನ್ಯ ಒಂದು ಬಡವರ ಮನೆ ಎರಡು ಸಾವಿರ ಕರೆಂಟ್ ಬಿಲ್ ಫ್ರೀ, ಅನ್ ಅಕ್ಕಿ, ಬಸ್ಸು ಟ್ರಾವೆಲಿಂಗ್, ಇನ್ನು ವಿದ್ಯಾ ನಿಮ್ಮ ವಿದ್ಯಾನಿಧಿ, ವಿದ್ಯಾರ್ಥಿಗಳಿಗೆ ಉದ್ಯೋಗ ಇಲ್ಲದಿರೆ ಅಂಥವರಿಗೆ ಸಹಾಯ ಮಾಡುವಂಥದ್ದು. ಈ ಪಂಚ ಇದರಲ್ಲಿ ಕನಿಷ್ಠ ನಾಲ್ಕು ಯೋಜನೆ ಜನ ಪಡ್ಕೊಳ್ತಾರೆ. ಮಿನಿಮಮ್ ಏಳರಿಂದ ಎಂಟು ಸಾವಿರ ಪ್ರತಿ ತಿಂಗಳಿಗೆ ಬರ್ತದೆ. ಇದು ಅದ್ಭುತ ಅಲ್ವಾ? ಒಂದು ಶ್ರೀರಕ್ಷೆ ಅಂತ ಹೇಳ್ಬೋದು ಜನರಿಗೆ. ಇವತ್ತು ಒಂದು ಬಡ ಕುಟುಂಬಕ್ಕೆ ಒಂದು ಬಡ ಕುಟುಂಬಕ್ಕೆ ಇದೊಂದು ದೊಡ್ಡ ಒಳ್ಳೆಯ ಯೋಜನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಒಳ್ಳೆಯ ಯೋಜನೆ. ಇವತ್ತು ಮಕ್ಕಳು ನೋಡದಿದ್ರೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಒಂದು ಕುಟುಂಬವನ್ನು ನೋಡ್ತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಮತ್ತೆ ಈ ಈ ಯೋಜನೆಯನ್ನು ಯೋಜನೆ ಬರುವಾಗ ಬಹಳಷ್ಟು ಟೀಕೆಗಳನ್ನು ನಾವು ನೋಡಿದ್ದೇವೆ. ವಿರೋಧ ಪಕ್ಷಗಳು ಬಹಳಷ್ಟು ಟೀಕೆ ಮಾಡಿದ್ದಾರೆ. ಇದು ನಮ್ಮ ದೇಶ ಮುಳುಗು ಹೋಗ್ತದೆ, ಇದು ನಮ್ಮ ಜನರು ಸೋಮಾರಿಗಳಾಗ್ತಾರೆ, ಈ ಯೋಜನೆ ಫಲಕಾರಿ ಆಗಲ್ಲ, ಈ ಯೋಜನೆ ಫ ಈ ಯೋಜನೆ ನಾವು ಜಾರಿ ತಂದರೆ ನಮ್ಮ ರಾಜ್ಯ ದಿವಾಳಿ ಆಗ್ತದೆ, ಏನೇನು ಹೇಳಿದ್ದಾರೆ. ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯ ಇರ್ಬೋದು, ಯಾವುದನ್ನು ಅಪಪ್ರಚಾರಕ್ಕೆ ಕಿವಿ ಕೊಡದೆ ನಾವು ಹೇಳಿದ್ದೇವೆ, ಅದನ್ನು ಮಾಡಿ ತೋರಿಸ್ತೇವೆ ಎಂಬ ನಿಟ್ಟಿನಲ್ಲಿ ಈ ಪಂಚ ಗ್ಯಾರಂಟಿಯನ್ನು ಈ ಅನುಷ್ಠಾನ ತಂದು ಇವತ್ತು ಅದರ ಪ್ರಯೋಜನವನ್ನು ಜನ ತಗೊಳ್ತಾ ಇದ್ದಾರೆ. ಅದರದ್ದು ಒಂದು ರಾಜ್ಯ ಮಟ್ಟದ ಸಮಿತಿ, ಜಿಲ್ಲಾ ಮಟ್ಟದ ಸಮಿತಿ, ತಾಲೂಕು ಮಟ್ಟದ ಸಮಿತಿ ಮಾಡು, ಆ ಮುಖಾಂತರ ಆ ಸಮಿತಿಗಳನ್ನು ಮಾಡಿ ಜನರಿಗೆ ಈ ಯೋಜನೆಯನ್ನು ಫಲಕಾರಿಯಾಗಬೇಕು, ಈ ಯೋಜನೆ ಜನರಿಗೆ ಮುಟ್ಟಿಸಬೇಕು, ಈ ಯೋಜನೆ ಮುಖಾಂತರ ಜನರ ಮನೆ ಮನೆಗೆ ಮುಟ್ಟಿಸಿ ಬಡವರ ಕಣ್ಣೀರು ಒರೆಸುವಂಥ ಕೆಲಸ ಮಾಡಬೇಕು ಎಂಬ ನಿಟ್ಟಿನ ಈ ಸಮಿತಿಗಳನ್ನು ಮಾಡಿದ್ದಾರೆ. ಈ ಸಮಿತಿಯಲ್ಲಿ ಇದ್ದುಕೊಂಡು ನಮ್ಗೆ ಕೆಲಸ ಮಾಡಲಿಕ್ಕೂ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ನಾನು ಈ ನಿಮ್ಮ ವಾಹಿನಿ ಮುಖಾಂತರ ಜನರಿಗೆ ಹೇಳುವುದು ಇಷ್ಟೇ, ಯಾರು ಈ ಯೋಜನೆ ಪಡ್ಕೊಳ್ಳಿಕ್ಕೆ ಇನ್ನೂ ಟೆಕ್ನಿಕಲಲ್ಲಿ ಸಮಸ್ಯೆಯಲ್ಲಿದ್ದಾರೆ, ಖಂಡಿತ ನಮ್ಮನ್ನು ಸಂಪರ್ಕ ಮಾಡಿ, ಖಂಡಿತ ಈ ಪಂಚ ಗ್ಯಾರಂಟಿ ಯೋಜನೆಯನ್ನು ತಾವು ಪಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಓಕೆ ಸರ್, ಅದರ ಜೊತೆಯಲ್ಲಿಯೇ ನೀವು ಒಂದು ಕಡೆ ಚುನಾವಣೆ ಸರ್ಕಾರದ ಭಾಗ ಆಗಿರೋ ಜೊತೆಯಲ್ಲಿ ಪಕ್ಷದಲ್ಲಿಯೂ ಕೂಡ ನೀವು ಪ್ರಮುಖವಾದ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ. udupi ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮದೇ ಆದ ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತಿದ್ದೀರಾ. ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಕಾರ್ಯಕರ್ತರ ನಡುವೆ ನಿಮ್ಮ ಒಂದು ಒಡನಾಟ ಯಾವ ರೀತಿಯಾಗಿದೆ?
ಈಗಾಗಲೇ ನಾವು ಎರಡೂವರೆ ವರ್ಷ ಮೂರು ವರ್ಷ ಆಗ್ತಾ ಬಂತು ಬ್ಲಾಕ್ ಅಧ್ಯಕ್ಷರಾಗಿ.
ನಮ್ಮ ಬ್ಲಾಕಿನ ಎಲ್ಲ ಒಳ್ಳೆಯ ತಂಡ, ಒಂದು ಐವತ್ತು ಜನರ ತಂಡದ ಮುಖಾಂತರ ಪ್ರತಿ ಬೂತ್ಗಳಿಗೆ ಹೋಗುವಂಥದ್ದು ಅಥವಾ ವಿರೋಧ ಪಕ್ಷದ ವೈಫಲ್ಯವನ್ನು ಜನರ ಮುಂದೆ ಹೇಳುವಂಥದ್ದು, ಈ ರೀತಿ ನಾವು ಕಾರ್ಯರಚನೆ ಮಾಡ್ತಾ ಇದ್ದೇವೆ. ಸಂದರ್ಭ ಬಂದಾಗ ಪ್ರತಿಭಟನೆಗಳು ಮಾಡುವಂಥದ್ದು. ಈಗ udupi ಜಿಲ್ಲೆಯಲ್ಲಿ ನಾವು ವಿರೋಧ ಪಕ್ಷವಾಗಿ ಆ್ಯಕ್ಟ್ ಮಾಡಬೇಕಾಗ್ತದೆ. ಸೊ ಶಾಸಕರದ್ದು, ಸಂಸದರದ್ದು, ಸಂಸತ್ ಸದಸ್ಯರದ್ದು ಅಥವಾ ಕೇಂದ್ರ ಸರ್ಕಾರದ್ದು ಯಾವುದೇ ಯೋಜನೆ ಅಥವಾ ಜನರ ವಿರುದ್ಧವಾಗಿ ಅಥವಾ ಜನ ಜನರ ವಿರುದ್ಧವಾಗಿ ಇದ್ದದ್ದಂಥ ಸಂದರ್ಭ ಅದನ್ನು ಕೈಗೆತ್ತಿಕೊಂಡು ಅದನ್ನು ಜನರ ಜನರಿಗೆ ಮುಟ್ಟು ಹೇಳ ಮುಟ್ಟಿಸುವಂಥ ಪ್ರತಿಭಟನೆ ಮಾಡುವಂಥ ಎಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಂತ ಹಂತ ಮಾಡ್ತದೆ. ಈಗಾಗಲೇ ನರೇಗಾ, ಮಹಾತ್ಮ ಗಾಂಧಿ ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಏನಿದೆ, ಇದನ್ನು ಈಗ ಕೇಂದ್ರ ಸರ್ಕಾರವನ್ನು ಕೇಂದ್ರ ಸರ್ಕಾರ ಇದನ್ನು ಇದನ್ನು ಬದಲ ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದೆ. ಖಂಡಿತ ನಮ್ಮ ಪಕ್ಷದ ಆದೇಶ ಬಂದಿದೆ, ಈ ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಯಾವಾಗ ಯಾವಾಗ ಯಾವ ಸಂದರ್ಭದಲ್ಲಿ ಪಕ್ಷದ ಆದೇಶ ಬರ್ತದೆ, ಸ್ಥಳೀಯವಾಗಿ ಅದು ಮಲ್ಪೆಟು ಆಗುಂಬೆ ರಸ್ತೆ ಇರ್ಬೋದು, ಅಥವಾ ಕಲ್ಯಾಂಪುರ ರಸ್ತೆ ಇರ್ಬೋದು, ಅಥವಾ ಇಂದ್ರಾಳಿ ರಸ್ತೆ ಇರ್ಬೋದು, ಅಥವಾ ಪರ್ಕಲ ರಸ್ತೆ ಇರ್ಬೋದು, ಅಥವಾ ಅಂಬಲ್ಪಾಡಿ ರಸ್ತೆ ಇರ್ಬೋದು, ಇಂಥ ಎಲ್ಲ ಜಟಿಲವಾದ ಜ್ವಲಂತವಾದ ಸಮಸ್ಯೆ ಬಗ್ಗೆ ಕೂಡ ಪತ್ರಿಕೆ ಹೇಳಿಕೆ ಕೊಡುವಂಥದ್ದು ಅಥವಾ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಕೇಂದ್ರ ಸರ್ಕಾರ ಅಥವಾ ಜಿಲ್ಲೆಯ ಐದು ಶಾಸಕರಿಗೆ ಚಾಟಿ ಏಟು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದೇವೆ.
ಯಾಕಂದ್ರೆ ಈಗ udupi ಜಿಲ್ಲೆ ಅಂತ ಬಂದಾಗ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರದಲ್ಲಿದೆ, ಎಲ್ಲದೂ ಕೂಡ ಸಂಪೂರ್ಣವಾಗಿ congress ಒಂದು ಭದ್ರಕೋಟೆಯಾಗಿ ರಾಜ್ಯದಲ್ಲಿ ಮಾಡಿದ್ರೆ udupi ಜಿಲ್ಲೆ ಒಂದು ರೀತಿ ಡಿಫ್ರೆಂಟ್ ಆಗಿರುವಂಥದ್ದು. ಇಲ್ಲಿ ಒಂದು ರೀತಿಯಲ್ಲಿ congress ಪಕ್ಷ ನಿರಂತರವಾಗಿ ಅಲ್ಲಿ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಐದು ಜನ ಶಾಸಕರು, ಬಿಜೆಪಿ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಜೊತೆಯಲ್ಲಿ ಸ್ಥಳೀಯ ಆಡಳಿತ ಎಲ್ಲವೂ ಕೂಡ ಬಿಜೆಪಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುವಂಥದ್ದು.
ಹೌದು ಹೌದು.
ಇಂಥ ಸಂದರ್ಭದಲ್ಲಿ ಸಂಘಟನೆ ಮಾಡುವುದು ಎಷ್ಟು ಕಷ್ಟಕರವಾಗಿದೆ?
ಇವತ್ತು ಸರ್ಕಾರ ನಮ್ಮ ಕೈಯಲ್ಲಿ ಇದ್ದರೂ ಕೂಡ ನೀವು ಹೇಳಿದಾಗೆ ಸ್ಥಳೀಯ ಆಡಳಿತಗಳು ನಮ್ಮ ಕೈಯಲ್ಲಿ ಇಲ್ಲ.
ಎಸ್
ಜಿಲ್ಲೆಯ ಐದು ಶಾಸಕರು ಬಿ ಜೆ ಪಿ ಕೈಲಿದೆ, ಸಂಸದರು ಬಿ ಜೆ ಪಿ. ಆದರೂ ಕೂಡ ನಾವು ಎಲ್ಲಿ ಕೂಡ ದ್ರ ಏನು ನಮ್ಮ will power ಏನಿದೆ ಅದನ್ನು ನಾವು ಏನು ಕಡಿಮೆ ಮಾಡಲಿಲ್ಲ.
ಓಕೆ
ಯಾವುದೇ ಸಂದರ್ಭ ಸಂಸದರು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅಥವಾ ಜಿಲ್ಲೆಯ ಐದು ಶಾಸಕರು ಇರಲಿ, ಅವರು ತಪ್ಪು ಮಾಡಿದಾಗ ಅಥವಾ ಅದನ್ನು ತಿದ್ದುಕೊಳ್ಳಿಕ್ಕೆ ನಾವು ಭಾಳಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದೇವೆ, ಭಾಳಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದೇವೆ, ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಧೃತಿ ಕೊಡುವಂಥ ಪ್ರಶ್ನೆ ಇಲ್ಲ.
ಓಕೆ
ಖಂಡಿತ ಜನ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಇವತ್ತು ಜನರಿಗೆ ಏನು ಬೇಕಾಗಿದೆ? ಅವರ ಭದ್ರತೆ ಬೇಕಾಗಿದೆ, ಅಥವಾ ಜನರಿಗೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಡ್ಬೆ ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಜನ ಇವತ್ತು ಈ ಪಂಚ ಗ್ಯಾರಂಟಿ, ಈಗ ಇನ್ನೂ ಬರೇ ಪಂಚ ಗ್ಯಾರಂಟಿ ಮಾತ್ರ ಅಲ್ಲ, ಪಂಚ ಗ್ಯಾರಂಟಿ ಪ್ಲಸ್ ಈಗ ಇಂದಿರಾ ಕಿಟ್ ಕೊಡುವಂಥದ್ದು, ಇನ್ನೂ ಬೇರೆ ಬೇರೆ ಹೊಸ ಹೊಸ ಯೋಜನೆಯನ್ನು ಜನರಿಗೆ ಜನರ ಮುಂದೆ ತರ್ತಾ ಇದ್ದೇವೆ.
ಹೊಸ ಹೊಸ ಯೋಜನೆಗಳು. ಎಸ್
ಅದರ ಮುಖಾಂತರ ಆ ಯೋಜನೆಗಳನ್ನು ತಕೊಂಡು ಜನರ ಮುಂದೆ ಹೋಗಿ ನಾವು ಮುಂದೆ ಜನರ ಮನಸ್ಸನ್ನು ಗೆಲ್ಲುವ ಮುಖಾಂತರ ಖಂಡಿತ ನಾವು ಇನ್ನಷ್ಟು ಪಕ್ಷವನ್ನು ಗಟ್ಟಿಪಡಿಸಲಿಕ್ಕೆ ನಾವು ನಮ್ಮ ನಾಯಕರ ಜೊತೆ ಸೇರಿ ಖಂಡಿತ ಕೆಲಸ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ರಮೇಶ್ ಕಾಂಚನ್ ಅವರೇ, ರಾಜಕೀಯ ಅಂತ ಬಂದಾಗ ಒಂದಲ್ಲ ಒಂದು ನಿರೀಕ್ಷೆಗಳು ಸಹಜವಾಗಿಯೇ ಒಬ್ಬ ರಾಜಕಾರಣಿಗೆ ಇರಬೇಕು. ನಿರೀಕ್ಷೆಗಳಿಲ್ಲ ಅಂದರೆ ಅದು ರಾಜಕೀಯ ಆಗಲ್ಲ.
ಖಂಡಿತ
ಅಂದರೆ ಬೇರೆ ಬೇರೆ ಸಂಘಟನೆ ಆಗಿರೋ ಬೇರೆ ಬೇರೆ ಜವಾಬ್ದಾರಿಗಳು, ಚುನಾವಣೆ ನಿಲ್ಲೋ ವಿಚಾರ. ಹಾಗೆ ಆ ರಮೇಶ್ ಕಾಂಚನ್ ಅವರು ರಾಜಕೀಯವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ಖಂಡಿತ ನಾನು ತಳಮಟ್ಟದಿಂದ, ನಮ್ಮ ಶ್ರೀಮಂತ ಕುಟುಂಬ ಅಲ್ಲದಿದ್ದರೂ ಕೂಡ ಒಂದು ರಾಜಕೀಯವಾಗಿ ತಳಮಟ್ಟದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಂದ ನಾನು ಗೆದ್ದುಕೊಂಡು ಬಂದವನು.
ಓಕೆ, ಹ್ಞೂ
ಅದು ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ಎರಡು ಬಾರಿ ನಗರಸಭೆಗೆ ಸದಸ್ಯರಾಗಿ, ನಗರಸಭೆ ವಿರೋಧ ಪಕ್ಷ ನಾಯಕರಾಗಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ, ಹಾಗೆ ಹಂತ ಹಂತಾಗಿ ನಾನು ಮೇಲೆ ಬಂದವ. ಹಾಗಾಗಿ ಸ್ವಾಭಾವಿಕವಾಗಿ, ಆದರೆ ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ ಬಹಳ ಕಷ್ಟಕರ. ಇವತ್ತು ಕುಟುಂಬದ ತಂದೆ ತಾಯಿಗೆ ಹೆಸರು ಬೇಕು, ಒಂದಷ್ಟು ಹಣ ಬೇಕು ಅಂತವರಿಗೆ ಸೀಟ್ ಕೊಡುವಂಥದ್ದು ಪದ್ಧತಿ. ಆದರೂ ಕೂಡ ನಾನು ಬಹಳಷ್ಟು ಕಳೆದ ಬಾರಿಯೇ ಬಹಳಷ್ಟು ಹೋರಾಟ ಮಾಡಿದ್ದೇನೆ. ಕಳೆದ ಬಾರಿ ಏನ ನನಗೆ ಏನು ಹೇಳ್ತಾರಲ್ಲ, ಯೋಗ್ಯತೆ ಇದ್ರೂ ಯೋಗ ಇರಲಿಲ್ಲ ಅಂತೇಳಿ, ಹಾಗೆ ಅದನ್ನೆಲ್ಲ ಹಿರಿಯರು ಏನು ಗಾದೆ ಮಾತು ಹೇಳಿದ್ದಾರೆ, ಅದನ್ನು ನಂಬುವಂಥದ್ದೇ. ಆದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾನು ಬಹಳಷ್ಟು ನಮಗೆ ಇನ್ನೊಂದು ಸ್ಟೆಪ್ ಮುಂದೆ ವಿಧಾನ ಸಭೆಗೆ ಸ್ಪರ್ಧೆ ಮಾಡುವಂಥ ಅವಕಾಶ ಪಕ್ಷದ ಪಕ್ಷ ಮತ್ತು ಪಕ್ಷದ ಹೈಕಮಾಂಡ್ ಮಾಡಿಕೊಟ್ರೆ ಖಂಡಿತ ನಾನು ಸ್ಪರ್ಧೆ ಮಾಡಲಿಕ್ಕೆ ಸಿದ್ಧನಿದ್ದೇನೆ.
ಹ್ಞೂ ಓಕೆ
ಅದರ ಮುಖಾಂತರ ಒಂದು ಉಡುಪಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಒಂದು ಧ್ವನಿ ಆಗಬೇಕು ಎಂಬ ನಿಟ್ಟಿನಿಂದ ನಾನು ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ.
ಓಕೆ
ಆ ಕೃಷ್ಣ ಮುಖ್ಯ ಪ್ರಾಣ ಕೃಷ್ಣ ದೇವರು ಯಾವ ರೀತಿಯ ದಾರಿ ತೋರಿಸ್ತಾರೆ ಗೊತ್ತಿಲ್ಲ, ಕಾದು ನೋಡುವ ಸರ್.
ಓಕೆ ರಮೇಶ್ ಕಾಂಚನ್ ಅವರೇ, ಕೊನೆಯದಾಗಿ ಒಬ್ಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ನಗರಸಭೆಯ ವಿರೋಧ ಪಕ್ಷ ನಾಯಕರಾಗಿ, ಸದಸ್ಯರಾಗಿ ಹಲವಾರು ವಿಚಾರಗಳನ್ನ ನೀವು ಇದುವರೆಗೂ ಹಂಚ್ಕೊಂಡ್ರಿ. ಕೊನೆಯದಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿದ ವ್ಯಕ್ತಿಯಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಮತದಾರರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಖಂಡಿತ ನನಗೆ udupi ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ನಮ್ಮ udupi ಬ್ಲಾಕಿನ ಎಲ್ಲ ತಂಡದ ಸದಸ್ಯರು, ಅದರಲ್ಲಿ ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಒಂದು ನನ್ನ ಕೈಗೆ ಕೈ ಕೊಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಹಳ ಸಂತೋಷ. ಜೊತೆಗೆ ನಮ್ಮ ರಾಜ್ಯ ಮಟ್ಟದ ನಾಯಕರು, ಜಿಲ್ಲಾ ಮಟ್ಟದ ನಾಯಕರುಗಳು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಅಥವಾ ನಮ್ಮ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಬಹಳಷ್ಟು ನಮ್ಮೊಟ್ಟಿಗೆ ಒಳ್ಳೆ ಒಡನಾಟಗಳು ಇದ್ದುಕೊಂಡು ಒಂದು ಪಕ್ಷ ಸಂಘಟನೆಗೆ ಪೂರಕವಾಗಿ ಎಲ್ಲ ಮಾರ್ಗದರ್ಶನ ಆವಾಗವಾಗ ನಮಗೆ ಕೊಡ್ತಾ ಇರ್ತವೆ. ಅದೇ ರೀತಿಯಲ್ಲಿ ನಮ್ಮ ಪಂಚ ಗ್ಯಾರಂಟಿ ಯೋಜನೆಯ ಒಂದು ಒಳ್ಳೆಯ ಸಮಿತಿಗಳು, ಒಳ್ಳೆಯ ತಂಡ, ಸೊ ನಾವು ಇದರ ಮುಖಾಂತರ ಪಕ್ಷವನ್ನು ಕಟ್ಟಲಿಕ್ಕೆ ನನ್ನೊಟ್ಟಿಗೆ ಹೆಗಲು ಕೊಟ್ಟು ಸಹಕಾರವನ್ನು ಮಾಡ್ತಿದ್ದಾರೆ. ಇವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಓಕೆ ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎರಡು ಬಾರಿ ನಗರಸಭೆ ಸದಸ್ಯರಾದ ವಿಚಾರ ಆಗಿರ್ಬೋದು, ನಗರಸಭೆಯ ವಿರೋಧ ಪಕ್ಷ ನಾಯಕರಾಗಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಗರಸಭೆ ಚುನಾವಣೆ ಸ್ಪರ್ಧೆ ವಿಚಾರ ಆಗಿರ್ಬೋದು ಅಥವಾ ಬೋರ್ಡನ್ನು ತರುವಲ್ಲಿ ನೀವು ಯಾವ ರೀತಿಯಾದ ಪಾತ್ರವನ್ನು ವಹಿಸ್ತೀರಾ, ಹಾಗೆ udupi ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಹೋರಾಟಗಳಾಗಿರ್ಬೋದು, ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಬೆಳೆದು ಬಂದ ಹಾದಿಯಾಗಿರ್ಬೋದು, ಹಾಗೆ ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿ ನೀವು ಯಾವ ವಿಚಾರಗಳನ್ನ ಜನರಿಗೆ ಹೇಗೆ ತಲುಪಿಸ್ತಾ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು udupi ನಗರಸಭೆಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಹಾಗೆ udupi ಬ್ಲಾಕ್ congressನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ, ಜೊತೆಲಿ udupi ಏನು ತಾಲೂಕಿನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ರಮೇಶ್ ಕಾಂಚನ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.